Hi friends, welcome to Hema's Cook book. ಇವತ್ತು ನಾನು ಸೌತೆಕಾಯಿಲಿ majjige huli ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ಒಪ್ಪತ್ತಿಗೆ ಸಾರು ಮಾಡಬೇಕಾದ್ರೆ ಏನು ಸಾರು ಮಾಡೋದು ಅಂತ ಕನ್ಫ್ಯೂಷನಲ್ಲಿ ಇರ್ತೀವಿ. ಆಗ ಈ ತಂಪಾದ ಮಜ್ಜಿಗೆ ಹುಳಿನ ತುಂಬ ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಒಂಬತ್ತರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಚಿಕ್ಕ ಈರುಳ್ಳಿ ಎರಡು ಅಥವಾ ಮೀಡಿಯಮ್ ಸೈಜ್ ಈರುಳ್ಳಿ ಒಂದಾದರೆ ಸಾಕು, ಸ್ವಲ್ಪ ಕೊತ್ತಂಬರಿ. majjige huli ಖಾರ ಇರಬಾರ್ದು, ಸೊ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮಸಾಲೆಗೆ ಆದಷ್ಟು ಚಿಕ್ಕ ಸ್ಪೂನಲ್ಲಿ ಅಳತೆ ತೊಗೊಳ್ಳೋಣ. ಬನ್ನಿ ಏನೇನು ಬೇಕು ನೋಡೋಣ. ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, ಎರಡು ಸ್ಪೂನ್ ಹುರಿಗಡಲೆ, ಎರಡು ಸ್ಪೂನ್ ಹಸಿ ತೆಂಗಿನಕಾಯಿ ತುರಿ, ಕಾಲು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಅರಿಶಿನ ಪುಡಿ. ಇಷ್ಟು ರುಬ್ಬೋದಕ್ಕೆ ಬೇಕಾಗಿರುವ ಪದಾರ್ಥಗಳು. ಇವೆಲ್ಲವನ್ನು ಈಗ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಈಗ ಒಗ್ಗರಣೆ. ಕಾದ ಬಾಣಲೆಗೆ ಎರಡರಿಂದ ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿ, ಕಾದ ನಂತರ ಸಾಸಿವೆ, ಇಂಗು, ಕರಿಬೇವು, ಬೇಕಾದಲ್ಲಿ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಒಂದು ನಿಮಿಷ ಬಾಡಿಸ್ಕೊಂಡು ರುಬ್ಬಿರೋ ಮಸಾಲೆನ ಹಾಕಬೇಕು. ಒಂದು ಸೌಟ್ ಆಗೋಷ್ಟು ನೀರನ್ನ ಮಿಕ್ಸಿಗೆ ಹಾಕಿ ಆ ನೀರನ್ನು ಇದ್ರ ಜೊತೆನೇ ಹಾಕ್ತಾಯಿದ್ದೀನಿ. ಅಂದಾಜು ಅರ್ಧ ಸ್ಪೂನ್ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮರಳಲು ಬಿಡಬೇಕು. ಆಗಾಗ ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಪಾತ್ರೆ ತಳ ಹಿಡಿಯುತ್ತೆ. ಮರಳೋಕೆ ಶುರು ಆದಮೇಲೆ ಸಿಮ್ ಮಾಡಿ ಎರಡರಿಂದ ಮೂರು ನಿಮಿಷ ಸ್ಟವ್ ಮೇಲೆ ಬಿಡಬೇಕು. ನಂತರ ಸ್ಟವ್ ಆಫ್ ಮಾಡಿ ಪೂರ್ತಿ ತಣ್ಣಗಾಗಲು ಬಿಡಬೇಕು. ಅಷ್ಟರಲ್ಲಿ ಸೌತೆಕಾಯಿನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಎಳೆ ಸೌತೆಕಾಯಿನ ಪೂರ್ತಿ ಹಾಕ್ತಾಯಿದ್ದೀನಿ. ಎಷ್ಟು ಸೌತೆಕಾಯಿ ಬೇಕಾದರೂ ಹಾಕ್ಬೋದು, ಅದು ನಿಮ್ಮ ಚಾಯ್ಸ್. ಸೌತೆಕಾಯಿನ ಎರಡು ಬದಿಯಲ್ಲಿ ಕಸರೆ ತೆಗೆದು ಸಿಪ್ಪೆ ತೆಗೆದು ನೋಡಿ ಹಚ್ಕೋತಾ ಇದ್ದೀನಿ. ಯಾವ ಸೈಜಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಸೌತೆಕಾಯಿನ ನಾನು ಬೇಯಿಸ್ಕೋತಾ ಇಲ್ಲ, ಈವನ್ ಬೆಚ್ಚು ಕೂಡ ಮಾಡ್ತಾ ಇಲ್ಲ, ರಾ ಹಾಕ್ತಾಯಿದ್ದೀನಿ. ನನಗೆ ಒಪ್ಪತ್ತಿಗೆ ಮಾತ್ರ ಬೇಕಾಗಿದೆ. ಸೊ ಅರ್ಧ ಮಸಾಲೆನ, ಅಂದರೆ ಒಂದು ಕಪ್ ಮಸಾಲೆ ಆಗಿದೆ, ಅದರಲ್ಲಿ ಅರ್ಧ ಅಂದರೆ ಅರ್ಧ ಕಪ್ ಆಗುವಷ್ಟು ಮಸಾಲೆನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಈಗ ಮತ್ತೊಂದು ಬೌಲ್ನಲ್ಲಿ ನಮ್ಮ ಅಸ್ಮಿತೆ ನಂದಿನಿ ಮೊಸರನ್ನ ಮುಕ್ಕಾಲು ಕಪ್ಪು, ನೀರನ್ನ ಕಾಲು ಕಪ್ಪು ಹಾಕಿ ಮಸಾಲೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಜಸ್ಟ್ ಮಿಕ್ಸ್ ಮಾಡಿದ್ರೆ ಮೊಸರು ಮೊಸರು ಹಾಗೆ ಇರುತ್ತೆ ಅನ್ನೋರು ಮೊಸರನ್ನ ಚೆನ್ನಾಗಿ ವಿಸ್ಕ್ ಮಾಡಿದ್ರೆ ಸ್ವಲ್ಪ ತೆಳ್ಳಗಾಗುತ್ತೆ, ಅದನ್ನು ಮಸಾಲೆಗೆ ಮಿಕ್ಸ್ ಮಾಡ್ಕೋಬೋದು.
ಉಪ್ಪನ್ನು ಚೆಕ್ ಮಾಡಿ ಕಟ್ ಮಾಡಿರೋ ಸೌತೆಕಾಯಿನ, ಅಂದರೆ ಬಿಸಿ ಮಾಡೋದು ಬೇಡ, ಬೇಯಿಸೋದು ಬೇಡ, ಹಸಿ ಸೌತೆಕಾಯಿನ ಈ ಮಸಾಲೆ ಮಿಕ್ಸ್ಗೆ ಹಾಕಿದ್ರೆ ರುಚಿಕರವಾದ ತಂಪಾದ soutekaayi majjige huli ರೆಡಿ. ಕನ್ಸಿಸ್ಟೆನ್ಸಿ ಆಗಲಿ ಅಥವಾ ಮಸಾಲೆ ಆಗಲಿ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಸ್ವಲ್ಪ ಸ್ಟ್ರಾಂಗ್ ಆಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಮಸಾಲೆ ಹಾಕ್ಕೋಬೋದು, ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರು ಹಾಕ್ಕೋಬೋದು. ನನಗೆ ಮುದ್ದೆಗೆ ಬೇಕಾಗಿದೆ, ಸೊ ಸ್ವಲ್ಪ ಗಟ್ಟಿ ಮಾಡ್ಕೊತಾ ಇದ್ದೀನಿ. ನಾನು ಗ್ರೈಂಡ್ ಮಾಡ್ಕೊಂಡಿರೋ ಮಸಾಲೆ ಅಷ್ಟಕ್ಕೂ ಮೊಸರು ಹಾಕಿ ಮಿಕ್ಸ್ ಮಾಡಿದ್ರೆ ಒಂದು ಹೊತ್ತಿಗೆ ಆರು ಜನಕ್ಕಾಗುವಷ್ಟು majjige huli ಆಗುತ್ತೆ. ಎರಡು ಹೊತ್ತಿಗೆ ಬೇಕಾದಲ್ಲಿ ಒಂದೇ ಸಲ ಕಲಿಸ್ಬಾರ್ದು. ಸ್ವಲ್ಪ ಮಸಾಲೆನ ಅಂದರೆ ಅರ್ಧದಷ್ಟು ಎತ್ಮಡಗಿ ಮಿಕ್ಕ ಮಸಾಲೆನ ಮೊಸರು ಹಾಕಿ ಕಲಿಸ್ಕೋಬೇಕು. ಒಂದೇ ಸಲ ಕಲಿಸ್ಬಿಟ್ರೆ ಇನ್ನೊಂದು ಹೊತ್ತಿಗೆ ಹುಳಿ ಬಂದ್ಬಿಡುತ್ತೆ. ಈ ಮಸಾಲೆನ ಫ್ರಿಜ್ನಲ್ಲಿ ಕೂಡ ಎತ್ತಿಡ್ಬೋದು, ಎರಡು ದಿನ ಆರಾಮಾಗಿ ಇಡ್ಬೋದು. ಬೇಕಾದಾಗ ಮೊಸರು ಹಾಕಿ ಕಲಿಸ್ಕೋಬೋದು. ಇದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮೊಸರು ಮತ್ತು ಸೌತೆಕಾಯಿಯ ಪ್ರಾಪರ್ಟೀಸ್ ಸಿಮಿಲರ್ ಆಗಿದೆ. ಇದರ ಬೆನಿಫಿಟ್ಸ್ ತುಂಬ ಇದೆ. ಇದು ಒಳ್ಳೆ ಬಾಡಿ ಕೂಲೆಂಟ್, ಚರ್ಮದ ಕಾಂತಿನ ಹೆಚ್ಚುತ್ತೆ, ಬಾಡಿಲಿರೋ ಟಾಕ್ಸಿನ್ಸ್ನ ರಿಮೂವ್ ಮಾಡುತ್ತೆ. ಬಿ ಪಿ ಇರೋರಿಗಂತೂ ತುಂಬ ಒಳ್ಳೆಯದು. ಈ ಎರಡರ ಕಾಂಬಿನೇಷನ್ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. Thanks for watching. Please subscribe ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ, ರೆಸಿಪೀಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ನಿಮ್ಮ ಹೇಮಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. Bye friends.